ಸಿದ್ದಿ ಜೌಹರ ಹಣಿ ಹಣಿ ಚಚ್ಕೋತಾನ್ರಿ. ಅವಾಗ ಅರ್ಥ ಆಗ್ತದೆ ಸಿದ್ದಿ ಜೌಹರ್ನಿಗೆ ಯಾಕೆ ಶಿವಾಜಿ ಪತ್ರ ಕೊಟ್ಟು ಕಳಿಸಿದ್ರು. ಮತ್ತಷ್ಟು ಸಮೀಪ ಬರ್ತಾರ. ಇನ್ನೇನು ಒಂದು ನೂರು ಹೆಜ್ಜೆ ದಾಟಿದ್ರೆ ಈ ಶತ್ರು ಶಿಬಿರನ ದಾಟ್ಕೊಂಡು ಹೋಗ್ಬಿಟ್ರೆ ನಮ್ಮ ಶಿವಾಜಿ ಮಹಾರಾಜರು ಸೇಫು. ಆಷಾಢದ ಮಳೆ ಹಂಗೆ ದೋ ಅಂತ ಮಳೆ ಬೀಳ್ತಿರ್ತದ್ರಿ. ಈ ಸಿದ್ದಿ ಜೌಹರ್ನ ಗೂಢಾಚಾರರಿಗೆ ನಮ್ಮ ಶಿವಾಜಿ ಮಹಾರಾಜರು ಪಲಾಯನ ಮಾಡ್ತಿರೋದು ಗೊತ್ತಾಗ್ಬಿಟ್ಟಿರ್ತದೆ. ಅವನಿಗೆ ಹುಚ್ಚಿಡ್ಬಿಡ್ತದೆ, ಈ ಸುದ್ದಿ ಏನ್ರಿ ಸುಲ್ತಾನಿಗೆ ಗೊತ್ತಾದ್ರೆ ನನ್ನ ಪರಿಸ್ಥಿತಿ ಅಷ್ಟೇ, ಈಗ ಅವ್ನಿಗೆ ಹೆಂಗೆ ಮುಖ ತೋರ್ಸೋದು ನಾನು ಅಂತ. ಶಬ್ದವಾಗಿ ನಿಂತ್ಕೊಂಡು ಒಂದು ಸರ್ತಿ ಎಲ್ಲ ಕಡೆ ಗಮನನ ಹರಿಸ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಪಲ್ಲಕ್ಕಿಯೊಳಗೆ ಕೂತ್ಕೊಂಡು ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ. ನಮಸ್ಕಾರ ದಣರುಗಳಿಗೆಲ್ಲ, ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹದಿನಾರು ನೂರ ಅರವತ್ತು ಜುಲೈ ಹನ್ನೆರಡು ರಾತ್ರಿ ಹತ್ತು ಗಂಟೆಯ ಸಮಯ. ಮಾವಳಿಯ ವೀರರು ನಮ್ಮ ಶಿವಾಜಿ ಮಹಾರಾಜರು ಕೂತಿರ್ತಕ್ಕಂತಹ ಪಲ್ಲಕ್ಕಿಯನ್ನು ಹೊತ್ಕೊಂಡು ವಿಶಾಲಗಡದ ಕೋಟೆಯನ್ನು ನಿಶಬ್ದವಾಗಿ ಓಪನ್ ಮಾಡಿ ಹೊರಗೆ ಬರ್ತಾರೆ. ಆಷಾಢದ ಮಳೆ ಹಂಗೆ ದೋ ಅಂತ ಮಳೆ ಬೀಳ್ತಿರ್ತದ್ರಿ. ಈ ಗುಡುಗು ಸಿಡ್ಲು ಮಿಂಚು ಏನು ಮಳೆ ಅಂದ್ರೆ ಆಷಾಢದ ಅಷ್ಟ ಎಲ್ಲ ಬೆಟ್ಟ ಗುಡ್ಡ ಅಲ್ರಿ ಅದು, ಸಿಕ್ಕಾಪಟ್ಟೆ. ಅಂತಹ ಮಳೆಯೊಳಗಡೆ ಪನ್ಹಾಳಗಡದ ಕೋಟೆಯನ್ನು ತಕ್ಕೊಂಡು ಮಾವಳಿಯ ವೀರರು ನಮ್ಮ ಶಿವಾಜಿ ಮಹಾರಾಜರು ಹೊರಗಡೆ ಬರ್ತಾರೆ. ಬಂದು ಸಾವಕಾಶ ಕೋಟೆನ ಇಳಿಲಿಕ್ಕೆ ಶುರು ಮಾಡ್ತಾರೆ. ಬುಡಕ್ಕೆ ಬರ್ತಾರೆ. ಕೋಟೆಯ ಬುಡಕ್ಕೆ ಬಂದು ಏನು ಈ ಗೂಢಾಚಾರರು ಒಂದು ಇಕ್ಕಟ್ಟಾದ ಜಾಗನ ಏನು ಹುಡುಕಿರ್ತಾರೆ ನೋಡ್ರಿ, ಅದ್ರ ಸಮೀಪ ಬಂದು ಎಲ್ಲರೂ ನಿಂದಿರ್ತಾರೆ. ದೂರದೊಳಗಡೆ ಈ ಶತ್ರು ಪಡೆ ಕಾವಲು ಕಾಯ್ತಾ ಇರೋದು ಕಣ್ಣಿಗೆ ಬೀಳ್ತದೆ. ನಿಶಬ್ದವಾಗಿ ನಿಂತ್ಕೊಂಡು ಒಂದು ಸರ್ತಿ ಎಲ್ಲ ಕಡೆ ಗಮನನ ಹರಿಸ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಪಲ್ಲಕ್ಕಿಯೊಳಗೆ ಕೂತ್ಕೊಂಡು ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರ ಪತ್ರ ಏನು ಆ ಕೆಲಸ ಮಾಡಬೇಕಾಗಿತ್ತಲ್ಲ ಅದು ಮಾಡಿ ಮುಗಿಸಿರ್ತದೆ. ಆ ತಂತ್ರ ಕರೆಕ್ಟಾಗಿ ಕೆಲಸ ಮಾಡಿರ್ತದೆ. ಅಂದ್ರೆ ಈ ಸಿದ್ದಿ ಜೌಹರ್ನ ಸೈನಿಕರು ಸರ್ದಾರರು ಹೆಂಗೂ ಶಿವಾಜಿ ಬಂದು ನಾಳೆ ಶರಣಾಗ್ತಾನ ಅಂದ್ಬಿಟ್ಟು ಮೈ ಮರ್ತು ಬಿಟ್ಟಿರ್ತಾರೆ. ಸಿಕ್ಕಾಪಟ್ಟೆ ಅಲ್ಲಿ ಆ ಪಹರೆಯಲ್ಲಿ ಉದಾಸೀನ ಕಾಣ್ತಿರ್ತದೆ. ಇಷ್ಟು ದಿವಸ ಏನು ಹೆಜ್ಜೆ ಹೆಜ್ಜೆಗೂ ಒಂದು ಟೈಟ್ ಸೆಕ್ಯೂರಿಟಿ ಇತ್ತು ನೋಡ್ರಿ, ಅದು ಎಲ್ಲೂ ಇಲ್ಲ, ಫುಲ್ಲು ಲೂಸಾಗಿ ಹೋಗ್ಬಿಟ್ಟಿರ್ತದ. ಏನು ಬಂದು ನಾಳೆ ಶರಣಾಗ್ಬಿಡ್ತಾನ ಸಾಕು, ಇನ್ನೇನು ಹೋಗ್ಬಿಟ್ರಾಯ್ತು. ಯಾಕಂತಂದ್ರೆ ಅವರ ಸ್ವಕ್ಷೇತ್ರ ಬಿಜಾಪುರನ ಬಿಟ್ಟು ಬಂದು ಹತ್ರ ಹತ್ರ ಒಂದು ನಾಲ್ಕು ತಿಂಗಳು ಸಾಕಾಗಿ ಹೋಗ್ಬಿಟ್ಟಿರ್ತವೆ ಅವಕ್ಕೆ ಈ ಮಳೆ ಇದ್ರ ಸಂಬಂಧ. ಏನು ಬೆಳಕು ಕರೆದ್ರೆ ಸಾಕು ಮಾರಾಯ, ಯಾವಾಗ ಬರ್ತಾನೆ ಶಿವಾಜಿ, ನಾವು ಹೋದ್ರೆ ಸಾಕು ಅಂತ ಎಲ್ಲರೂ ಮೈ ಮರೆತು ಕೂತ್ಬಿಟ್ಟಿರ್ತಾರೆ. ಇದು ನಮ್ಮ ಶಿವಾಜಿ ಮಹಾರಾಜರಿಗೂ ಮಾವಳಿಯ ವೀರರಿಗೂ ಅನುಕೂಲ ಆಗ್ತದೆ.
ಆದರೂ ಎಲ್ಲೂ ಅವರು ಒಂದು ಸಣ್ಣ ತಪ್ಪನ್ನು ಮಾಡಂಗಿಲ್ಲ ರೀ. ಯಾಕಂತಂದ್ರೆ ಅಲ್ಲಿ ಅವರು ಉದಾಸೀನವಾಗಿ ಕೂತಾರ ಅಂದ್ಬಿಟ್ಟು ನಾವೇನಾದ್ರೂ ರಪ ರಪ ಹೋದ್ವಿ ಅಂತಂದ್ರೆ ಒಂದು ಸಣ್ಣ ಸಪ್ಳ, ಒಂದು ಸಣ್ಣ ಶಬ್ದ ಸಾಕು ಅವ್ರು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಅಂತ ಏನು ಮಾಡ್ತಾರೆ, ಮತ್ತು ನಿಧಾನವಾಗಿ ಸಾವಕಾಶ ಹೊರಡಲಿಕ್ಕೆ ಶುರು ಮಾಡ್ತಾರೆ. ಶತ್ರುಗಳ ಶಿಬಿರಕ್ಕೆ ಇನ್ನಷ್ಟು ಸಮೀಪ ಬರ್ತಾರೆ, ಮತ್ತಷ್ಟು ಸಮೀಪ ಬರ್ತಾರೆ. ಇನ್ನೇನು ಒಂದು ನೂರು ಹೆಜ್ಜೆ ದಾಟಿದ್ರೆ ಈ ಶತ್ರು ಶಿಬಿರನ ದಾಟ್ಕೊಂಡು ಹೋಗ್ಬಿಟ್ರೆ ನಮ್ಮ ಶಿವಾಜಿ ಮಹಾರಾಜರು ಸೇಫು. ಹೇಳಿದ್ನಲ್ಲ, ಎಲ್ಲೂ ಇಲ್ಲಿ ಅವಸರ ಮಾಡೋಂಗಿಲ್ಲ. ಅವಸರ ಮಾಡಿ ರಪ ರಪ ಹೋಗ್ಬಿಟ್ವಿ ಅಂತಂದ್ರೆ ಎಲ್ಲೋ ಒಂದು ಸೌಂಡ್ ಆಯಿತು ಅಂತಂದ್ರೆ ಪಕ್ಕ ಸಿಕ್ಕಾಕೊಳ್ಳೋದು ಮಾತ್ರ ಗ್ಯಾರಂಟಿ ಅಂತ ಸಾವಕಾಶವಾಗಿ ಇನ್ನಷ್ಟು ಮತ್ತಷ್ಟು ಶತ್ರುಗಳ ಶಿಬಿರದ ಹಂತಕ್ಕೆ ಬರ್ತಾರ. ಬಂದು ಆ ನೂರು ಹೆಜ್ಜೆಯನ್ನು ದಾಟ್ಕೊಂಡು ಕಡೀಕೆ ಆ ಶತ್ರು ಶಿಬಿರನ ದಾಟಿ ಎಲ್ಲರೂ ಮುಂದೆ ಸಾಕ್ತಾರೆ. ಏನು ಎಲ್ಲರೂ ಎದೆ ಒಳಗಡೆ ಡಬಾ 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 ಅಂತ ಬಡ್ಕೊಳ್ತಿತ್ತಲ್ಲ, ಸಮೀಪ ಬಂದಾಗ ಏನಾಗ್ತದೆ ಏನಾಗ್ತದೆ? ಯಾಕಂತಂದ್ರೆ ಸ್ವರಾಜ್ಯದ ಅಳಿವು ಉಳಿವಿನ ಪ್ರಶ್ನೆ. ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಶಿವಾಜಿ ಮಹಾರಾಜರ ಬಂಧನ ಆಗ್ತದೆ, ಮುಂದೆ ಹೆಂಗಪ್ಪ ಅಂತಿತ್ತಲ್ಲ. ಆ ಎದೆ ಬಡಿತ ಏನಿತ್ತಲ್ಲ, ನೂರು ಹೆಜ್ಜೆ ದಾಟಿ ಮುಂದೆ ಹೋದ್ಮೇಲೆ ವಿಶಾಲ್ಗಡ ದಾರಿ ಹಿಡಿದ್ಮೇಲೆ ಎಲ್ಲರೂ ನಿರಮಳಾಗ್ತಾರೆ. ಇನ್ನು ಮುಗೀತಂತಾರ ಅವ್ರು, ಇನ್ನು ನಮ್ಮ ಶಿವಾಜಿ ಮಹಾರಾಜರು ಸೇಫು, ಇನ್ನು ಸೇಫಾಗಿ ವಿಶಾಲ್ಗಡಕ್ಕೆ ನಮ್ಮ ಶಿವಾಜಿ ಮಹಾರಾಜರು ತಲುಪ್ತಾರ ಅಂತ ಎಲ್ಲರೂ ನಿಟ್ಟುಸಿರನ್ನು ಬಿಟ್ಟು ನಿರಮ್ಮಳವಾಗಿ ಏನು ಮಾಡ್ತಾರೆ, ರಪ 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 ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಸ್ಪೀಡ್ ಹೋಗ್ತದೆ. ಪಲ್ಲಕ್ಕಿಯನ್ನು ಹೊತ್ಕೊಂಡಿರ್ತಕ್ಕಂಥ ಆ ಭಾಳ ಇಕ್ಕಟ್ಟಾದ ಜಾಗ ರೀ ಅದು. ಆ ಮಳಿ ಬೇರೆ, ಅಂಥದ್ರೊಳಗಡೆನೂ ಪಾಪ ನಮ್ಮ ಶಿವಾಜಿ ಮಹಾರಾಜರನ್ನ ಹೊತ್ಕೊಂಡು ಪಲ್ಲಕ್ಕಿಯ ಮಾವಳೆ ವೀರರು ರಪ ರಪ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ಸ್ವಲ್ಪ ಮುಂದೆ ಹೋಗಿರ್ಬೇಕ್ರಿ. ಈ ವಿಶಾಲ್ಗಡದ ದಾರಿ ಹಿಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಆ ದಾರಿಯ ಎಡಕ್ಕ ಮತ್ತು ಬಲಕ್ಕ ಏನೋ ಸರ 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 ಅಂತ ಸೌಂಡ್ ಆಗ್ತದೆ. ಆಶ್ಚರ್ಯ ಆಗ್ತದೆ, ಇಂತಹ ಕಾರ್ಗತ್ತಲೊಳಗಡೆ ನಮ್ಮನ್ನು ಬಿಟ್ಟರೆ ಇನ್ಯಾರು, ಮೋಸ್ಟ್ಲಿ ಯಾವುದೋ ಪ್ರಾಣಿ ಇರ್ಬೋದು ಅಂತ ಏನು ಸ್ಪೀಡಾಗಿ ಹೋಗ್ತಿರ್ತಾರಲ್ಲ, ಎಲ್ಲರೂ ಸ್ವಲ್ಪ ನಿಂದಿರ್ತಾರೆ. ನಿಂತು ಶಬ್ದ ಬರೋ ಕಡೆ ಕಣ್ಣು ಹಾಯಿಸ್ತಾರೆ. ಶಬ್ದ ಬರ್ತಿದ್ದಿದ್ದು ಯಾವುದೇ ಪ್ರಾಣಿಯಿಂದಲ್ಲ, ಮನುಷ್ಯರಿಂದ. ಹೌದು, ಈ ಸಿದ್ದಿ ಜೌಹರ್ನ ಗೂಢಾಚಾರರಿಗೆ ನಮ್ಮ ಶಿವಾಜಿ ಮಹಾರಾಜರು ಪಲಾಯನ ಮಾಡ್ತಿರೋದು ಗೊತ್ತಾಗ್ಬಿಟ್ಟಿರ್ತದೆ. ಅದಕ್ಕದನ್ನು ಎಷ್ಟು ಸಾಧ್ಯನೋ ಅಷ್ಟು ಲಘುನೇ ನಾನು ಸಿದ್ದಿ ಸಿದ್ದಿ ಜೌಹರ್ನಿಗೆ ಹೋಗಿ ಹೇಳಬೇಕು ಅಂತ ಈ ಗೂಢಾಚಾರರು ಓಡಿ ಹೊಂಟಿರ್ತಾರೆ.
ಈ ವಿಷಯ ಇವ್ರಿಗೆ ಗೊತ್ತಾಗ್ತದೆ. ಬಟ್ ತಲೆ ಕೆಡಿಸ್ಕೊಂಡ್ಲ್ಲ, ಅಲರ್ಟ್ ಆಗ್ತಾರೆ. ಮತ್ತೆ ಅಲರ್ಟ್ ಆಗಿ ರಪ್ಪ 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 ಮತ್ತೆ ಈ ಮಾವಳಿಯ ಸೈನಿಕರು ನಮ್ಮ ಶಿವಾಜಿ ಮಹಾರಾಜರು ಹೊತ್ಕೊಂಡಿರ್ತಕ್ಕಂಥ ಪಲ್ಲಕ್ಕಿಯನ್ನು ತಗೊಂಡು ಅವರು ಹೋಗ್ತಾರೆ. ಈ ಕಡೆ ಸಿದ್ದಿ ಜೌಹರ್ನ ಗೂಢಾಚಾರರು ಬಂದು ಅವನ ಶಿಬಿರಕ್ಕೆ ಬಂದು ಶಿವಾಜಿ ಮಹಾರಾಜರು ತಪ್ಪಿಸ್ಕೊಂಡಿರೋ ಸುದ್ದಿನ ಬಂದು ಈ ಸಿದ್ದಿ ಜೌಹರ್ನಿಗೆ ಹೇಳ್ತಾರೆ. ಸಿದ್ದಿ ಜೌಹರ ಹಣಿ ಹಣಿ ಚಚ್ಕೋತಾನೆ. ಅವಾಗ ಅರ್ಥ ಆಗ್ತದೆ ಸಿದ್ದಿ ಜೌಹರ್ನಿಗೆ ಯಾಕೆ ಶಿವಾಜಿ ಪತ್ರ ಕೊಟ್ಟು ಕಳಿಸಿದ್ರು, ಶರಣಾಗ್ತೀನಿ ಅಂತ ಹೇಳಿ ನನ್ನ ಸೈನಿಕರ ಮನಸ್ಸೊಳಗಡೆ ತುಂಬಿ ಮೈ ಮರೆಯೋಂಗ ಮಾಡ್ದಲ್ಲ ಈ ಕುತಂತ್ರಿ ಶಿವ ಅಂತ ಕಟ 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 ಅಂತ ಹಲ್ಲು ಕಡಿತಾನ್ರಿ ಅವ ಸಿದ್ದಿ ಜೌಹರ. ಅವನಿಗೆ ಹುಚ್ಚಿಡ್ಬಿಡ್ದ ಈ ಸುದ್ದಿ ಏನ್ರಿ ಸುಲ್ತಾನಿಗೆ ಗೊತ್ತಾದ್ರೆ ನನ್ನ ಪರಿಸ್ಥಿತಿ ಅಷ್ಟೇ, ಅವ್ನಿಗೆ ಹೆಂಗೆ ಮುಖ ತೋರ್ಸುದು ನಾನು ಅಂತ ಏನು ಮಾಡ್ಬಿಡ್ತಾನ, ತನ್ನ ಅಳಿಯ ಸಿದ್ದಿ ಮಸೂದನಿಗೆ ಸಿದ್ದಿ ಮಸೂದನ್ ಕರೆದು ಏನು ಮಾಡ್ತಾನೆ, ಇಮಿಡಿಯೇಟ್ ಏನು ಮಾಡ್ತೀವೋ ಗೊತ್ತಿಲ್ಲ, ಶಿವಾಜಿನ ನೀನು ಅರೆಸ್ಟ್ ಮಾಡಲೇಬೇಕು, ಬಂಧನ ಮಾಡ್ಕೊಂಡು ಬರಲೇಬೇಕು ಅಂದಾಗ ಸಿದ್ದಿ ಮಸೂದ ಏನು ಮಾಡ್ತಾನ, ಒಂದು ಎರಡು ಸಾವಿರ ಯಾರು ಕುದುರೆ ಸವಾರರು ಮತ್ತು ಒಂದು ಸಾವಿರ ಕಾಲಾಳುಗಳನ್ನ ತಗೊಂಡು ವಿಶಾಲ್ಗಡದ ದಾರಿಗೆ ಹೋಗ್ತಾನೆ. ಒಂದು ಸ್ವಲ್ಪ ಮುಂದೆ ಹೋಗಿರ್ಬೇಕು, ಯಾಕಂತಂದ್ರೆ ಈ ಶಿವಾಜಿ ಮಹಾರಾಜರು ಏನಿಲ್ಲ, ಕುದುರೆ ಇಲ್ಲ, ಏನೂ ಇಲ್ಲ, ಇವರು ಕಾಲ್ನಡಿಗೆಯಲ್ಲೇ ಹೋಗ್ಬೇಕಲ್ಲ, ಇವನು ಕುದುರೆ ಒಳಗಡೆ ಬರ್ಲಿಕತ್ತಾನ. ಸ್ವಲ್ಪ ದೂರ ಹೋಗುವಷ್ಟೊತ್ತಿಗೆ ಅಲ್ಲಿ ಪಲ್ಲಕ್ಕಿ ಹೋಗೋದು ಈ ಸಿದ್ದಿ ಮಸೂದನ ಕಣ್ಣಿಗೆ ಬೀಳ್ತು. ಹೋಗಿ ಆ ಪಲ್ಲಕ್ಕಿಯ ಮುಂದೆ ಸಿದ್ದಿ ಯಾರೋ ಸಿದ್ದಿ ಮಸೂದ ಹೋಗಿ ನಿಂದಿರ್ತಾನೆ. ನಿಂತು ಅಧಿಕಾರಯುತವಾಗಿ ಕೇಳ್ತಾನೆ, ಯಾರು ಪಲ್ಲಕ್ಕಿಯೊಳಗೆ ಕೂತಿದ್ಯಾರು ಅಂತ ಕೇಳಿದಾಗ ಸ್ವಲ್ಪ ಮಾ ನಮ್ಮ ಮಾವಳೆಯ ಸೈನಿಕರು ಗಾಬರಿ ಆಗ್ತಾರೆ, ಒಬ್ರಿಗೊಬ್ರು ಮುಖ ನೋಡಿಕೊಂಡು ನಿಂತು ಬಿಡ್ತಾರೆ ಅವರು. ಅಷ್ಟರೊಳಗಡೆ ಏನಾಗ್ತದೆ, ಈ ಅಳದುಳದ ಸೈನಿಕರು ಏನು ಇರ್ತಾರಲ್ಲ ಸಿದ್ದಿಜಿ ಅವರನ್ನು ಎಲ್ಲರೂ ಬಂದು ಆ ಪಲ್ಲಕ್ಕಿಯನ್ನು ಅಟ್ಯಾಕ್ ಮಾಡಿಬಿಡ್ತಾರೆ. ಮತ್ತೆ ಸಿದ್ದಿಜವರ ಗುಡುಕ್ತಾನೆ, ಯಾರಿರೋದು ಪಲ್ಲಕ್ಕಿ ಒಳಗಡೆ? ಸೊ ಈಗ ಆಪ್ಷನ್ ಇಲ್ಲ ನಮ್ಮ ಮಾವಳೆಯ ಸೈನಿಕರಿಗೆ, ಹೇಳ್ತಾರವರು ಒಳಗಿರೋದು ನಮ್ಮ ಪ್ರಭುಗಳು ಶಿವಾಜಿ ಮಹಾರಾಜರು ಅಂತ. ಶಿವಾಜಿ ಮಹಾರಾಜರು ಪಲ್ಲಕ್ಕಿಯೊಳಗೆ ಇದ್ದಾರ ಅಂತ ಸುದ್ದಿನ ಕೇಳಿ ಈ ಸಿದ್ದಿ ಮಸೂದನಿಗೆ ಸ್ವರ್ಗ ಮೂರೆಗೇನ್ರಿ. ಯಾಕಂತಂದ್ರೆ ಈ ಅಫ್ಜಲ್ ಖಾನ, ಫಾಜಲ್ ಖಾನ, ರುಸ್ತುಮ ಎಂತೆಂತಹ ಬಲಾಢ್ಯರನ್ನ ಮಣ್ಣು ಮುಗಿಸಿದ ಶಿವಾಜಿ ಇವತ್ತು ನನ್ನ ಮುಂದೆ ನನ್ನ ಬಂಧನದಲ್ಲಿ ಎಂತೆಂಥ ಅತಿರಥ ಮಹಾರಥರನ್ನ ಸೋಲಿಸಿದಂಥವನು. ಕನಸು ಮನಸ್ಸಿನೊಳಗೂ ಅವ ಅನ್ಕೊಂಡಿರಂಗಿಲ್ಲ ಶಿವಾಜಿ ಮಹಾರಾಜರು ಸಿಗ್ತಾರ, ಅದು ತನ್ನ ಕೈಯೊಳಗಡೆ ಬಂಧನ ಆಗ್ತದಂತ ಅವನು ನೆನೆಸಿರಂಗಿಲ್ಲ ಅವನು. ಇದು ಮೋಸ್ಟ್ಲಿ ಅಲ್ಲಾಹನ ಕೃಪೇನೆ ನನ್ನ ಮೇಲೆ ಅಂತ ಏನು ಮಾಡ್ತಾನ, ಒಂದ್ಸತಿ ಪಲ್ಲಕ್ಕಿಯನ್ನು ತೆಗೆದು ಒಳಗಡೆ ನೋಡ್ತಾನೆ, ಕನ್ಫರ್ಮ್ ಮಾಡ್ಕೊತಾನ ಹೌದಲ್ಲ ಅಂತೇಳಿ. ಮಾವಳಿಯ ಸೈನಿಕರು ನಮ್ಮ ಶಿವಾಜಿ ಮಹಾರಾಜರನ್ನ ಬಂಧಿಸಿ ಸಿದ್ದಿ ಜೌಹರನ ಕಡೆಗೆ ಕರ್ಕೊಂಡು ಹೋಗ್ತಾನೆ.
ಈ ಕಡೆ ನಮ್ಮ ಸಿದ್ದಿ ಯಾರು ಸಿದ್ದಿ ಜೌಹರ್ ಚಿಂತೆ ಮಾಡ್ಕೊತ ಕೂತ್ಬಿಟ್ಟಿರ್ತಾನೆ, ಹೆಂಗಪ್ಪ ಇನ್ನು ತಪ್ಸ್ಕೊಂಡು ಹೋಗ್ಬಿಟ್ರೆ ಇನ್ನು ಏನು ಏನಂತ ಹೇಳಬೇಕು ನನ್ನ ಸುಲ್ತಾನ್ಗೆ, ಬಿಜಾಪುರ ಸುಲ್ತಾನ್ಗೆ ಅನ್ನೋಷ್ಟೊತ್ತಿಗೆ ಸುದ್ದಿ ಬಂದು ಮುಟ್ತದ ಅವನಿಗೆ. ಏನಪ್ಪ ಅಂದ್ರೆ ತನ್ನ ಅಳಿಯ ಸಿದ್ದಿ ಮಸೂದ ಶಿವಾಜಿಯನ್ನು ಬಂಧಿಸಿ ಕರ್ಕೊಂಬರ್ಲಿಕತ್ತಾನ. ಹೋದ ಜೀವ ವಾಪಸ್ ಬಂದಂಗೆ ಆಗ್ತದ್ರಿ ಅವನಿಗೆ, ಖುಷಿಯಾಗಿ ಹೋಗ್ಬಿಡ್ತದ ಅವನಿಗೆ. ಏನೋ ಸಿದ್ದಿ ಮಸೂದನನ್ನು ಎಷ್ಟು ಹೊಗಳಿದ್ರು ಕಮ್ಮಿ ಅಂತ ಅನಿಸ್ಬಿಡ್ತದ. ಆಮೇಲೆ ಈ ಸುದ್ದಿ ಯಾರು ಈ ಸಿದ್ದಿ ಮಸೂದ ಶಿವಾಜಿ ಮಹಾರಾಜರನ್ನ ಬಂಧಿಸಿ ಕರ್ಕೊಂಬರ್ಲಿಕ್ಕತ್ತಾನ ಅನ್ನೋ ಸುದ್ದಿ ಅಲ್ಲಿರ್ತಕ್ಕಂತಹ ಬಿಜಾಪುರದ ಸೈನಿಕರು, ಸರ್ದಾರರಿಗೆ ಎಲ್ರಿಗೂ ಗೊತ್ತಾಗ್ತದೆ. ಅವ್ರಿಗೆಲ್ಲರೂ ಆಶ್ಚರ್ಯ ರೀ. ಯಾಕಂತಂದ್ರೆ ಮಹಾನ್ ಪರಾಕ್ರಮಿ, ಯುದ್ಧ ತಂತ್ರಗಳನ್ನು ತಿಳ್ಕೊಂಡಿರ್ತಕ್ಕಂಥ ಶಿವಾಜಿಯ ಬಂಧನ ಅಂದ ತಕ್ಷಣ ಅವ್ರಿಗೆ ಖುಷಿ. ಯಾಕಂದ್ರೆ ಅದನ್ನ ಬರೀ ಆ ಯುದ್ಧ ತಂತ್ರಗಳು ಮತ್ತು ಅವ್ರ ಪರಾಕ್ರಮದ ಬಗ್ಗೆ ಗೊತ್ತಿರ್ತದೆ ಅವ್ರಿಗೆ. ಶಿವಾಜಿ ಮಹಾರಾಜರನ್ನ ಅವ್ರು ಯಾರು ಯಾವತ್ತೂ ನೋಡಿರಂಗಿಲ್ಲ. ಆಮೇಲೆ ಇನ್ನೊಂದು ಇರ್ತದಲ್ರಿ ಅವ್ರಿಗೆ, ಯಾಕಂದ್ರೆ ಈ ಬಿಜಾಪುರದ ಒಬ್ಬ ಲಾವಣಿಕಾರ ಹೇಳ್ಬಿಟ್ಟಿರ್ತಾನೆ, ಬರೆದು ಬಿಟ್ಟಿರ್ತಾನಲ್ರಿ, ಏನಂತಂದ್ರೆ ಶಿವಾಜಿ ಅದು ಒಂದು ಪೆಡಂಭೂತ ಮನುಷ್ಯ ಅಲ್ಲ ಅಂತ ಬರೆದು ಬಿಟ್ಟಿರ್ತಾನೆ ನೋಡ್ರಿ. ಅದಕ್ಕೆ ಅವ್ರಿಗೆಲ್ಲ ಒಂಥರ ಕುತೂಹಲ, ಕ್ಯೂರಿಯಾಸಿಟಿ, ಹೆಂಗೆ ಶಿವಾಜಿ ಮಹಾರಾಜರು ಹೆಂಗಿದ್ದಾರ, ಆಮೇಲೆ ಸಿದ್ದಿ ಜೌಹರ್ನ ಮುಂದೆ ಅವ್ರು ಹೆಂಗೆ ವರ್ತಿಸ್ತಾರ, ಅವ್ರಿಗೆಲ್ಲ ನೋಡ್ಲಿಕ್ಕೆ ಕಾತ್ರ ಎಲ್ಲರೂ ರಪ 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 ಬಂದು ಇಲ್ಲಿ ಸಿದ್ದಿ ಜೌಹರ್ನ ಶಿಬಿರದ ಮುಂದೆ ಎಲ್ಲರೂ ಬಂದು ಸೇರಲಿಕ್ಕೆ ಶುರು ಮಾಡ್ತಾರೆ. ಸೊ ಮುಂದೇನಾಗ್ತದ, ಯಾರು ಸಿದ್ದಿ ಮಸೂದ ಕರ್ಕೊಂಬರ್ತಾನ ನಮ್ಮ ಶಿವಾಜಿ ಮಹಾರಾಜರನ್ನ ಸಿದ್ದಿ ಜೌಹರ್ ಅಂತ, ಅಥವಾ ಅವನಿಗೆ ಮಣ್ಣು ಮುಕ್ಕಿಸಿ ನಮ್ಮ ಶಿವಾಜಿ ಮಹಾರಾಜರು ಬೇರೆ ಏನಾರ ಪ್ಲ್ಯಾನ್ ಮಾಡ್ತಾರೋ, ಏನಾಗ್ತದ? ಆಮೇಲೆ ಈ ಸಿದ್ದಿ ಜೌಹರಂದು ನಿಮ್ಗೆ ಲಾಸ್ಟ್ ಎಪಿಸೋಡ್ ನೋಡಿ ಹೇಳಿದ್ನಲ್ಲ, ಹಂಗೆ ಈ ಮಹಾನ್ ಯಾರು ನಿಷ್ಠಾವಂತ ದಂಡನಾಯಕನ ಸಾವು ಭಾಳ ಹೀನಾಯವಾಗಿರ್ತಕ್ಕಂಥ ಸಾವಾಗ್ತದೆ. ಅದನ್ನು ಮುಂದಿನ ಎಪಿಸೋಡ್ ಒಳಗಡೆ ಬರ್ತದೆ, ಹೇಳ್ತೀನಿ ಏನಾಗ್ತದ ಮುಂದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತ ಹೇಳ್ಯಾರ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಂದಿಷ್ಟು ಎಪಿಸೋಡ್ಸ್ ನೋಡಿರಿ, ಅದು ಹೇಳ್ದಂಗೆ ನೋಡಿಬಿಟ್ಟು ಆಮೇಲೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಶೇರ್ ಮಾಡಿರಿ. ಮತ್ತು ನಾನು ಮುಂದಿನ ವಾರ ಭೇಟಿ ಆಗ್ತೀನಿ ಸರ್. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.